ಸ್ವಚ್ಚ ಭಾರತ ಅಭಿಯಾನ ಆರಂಭವಾಗಿ ಸರಿಸುಮಾರು ಒಂಬತ್ತು ವರ್ಷಗಳಾಗ್ತಾ ಬಂದಿದ್ರು ಸ್ವಚ್ಛತೆಯ ಬಗ್ಗೆ ಜನರಲ್ಲಿ ಇನ್ನೂ ಅರಿವು ಮೂಡಿಲ್ಲ. ಇನ್ನು ಪ್ರಧಾನಿ ಮೋದಿಯ ಸ್ವಚ್ಛ ಭಾರತದ ಕಲ್ಪನೆಯನ್ನ ಸಾಕಾರಗೊಳಿಸುವ ಬಗ್ಗೆ ಅವರದೇ ಪಕ್ಷ ಅಧಿಕಾರ ಆಡಳಿತ ಇರುವಲ್ಲಿಯೂ ಪ್ರಯತ್ನಗಳು ನಡೆದಿಲ್ಲ. ಇದಕ್ಕೆ ತಾಜಾ ಉದಾಹರಣೆಯಾಗಿ ಬಿಜೆಪಿ ಆಡಳಿತವಿರುವ ನಗರಸಭೆಯ ದುರಾವಸ್ಥೆಯೇ ಸಾಕ್ಷಿಯಾಗಿದೆ.
ನಾವು ಇವತ್ತು ಇಲ್ಲಿ ಎಡವಟ್ಟಿದ್ದೇವೆ, ಯಾಕೆಂದರೆ ಸುಂದರ ಉಡುಪಿ ನಮ್ಮ ನಗರಸಭೆಗೆ ಬಹಳಷ್ಟು ಪ್ರಶಸ್ತಿಗಳನ್ನು ಕೂಡ ತಂದುಕೊಟ್ಟಂತಹ ಇದು ಒಂದು ಪ್ರಶಸ್ತಿ ಗರಿಯ ನಗರಸಭೆ.
ಕೇಳಿದ್ರಲ್ಲ, ಉಡುಪಿ ನಗರಸಭೆಗೆ ಸ್ವಚ್ಛತೆಗಾಗಿ ಪ್ರಶಸ್ತಿ ಸಿಕ್ಕಿದೆ ಅನ್ನೋ ಇವರ ಮಾತುಗಳನ್ನ. ಆದ್ರೆ ಆ ಪ್ರಶಸ್ತಿ ಯಾಕಾಗಿ ಕೊಟ್ಟಿದ್ದಾರೆ ಅನ್ನೋದನ್ನ ಮಾತ್ರ ನಗರಸಭೆಯವರೇ ಹೇಳ್ಬೇಕಷ್ಟೆ. ನಗರದ ಸ್ವಚ್ಛತೆ ಹೇಗಿದೆ ಅನ್ನೋದನ್ನ ನೀವು ಒಂದ್ಸಲ ನೋಡಿಬಿಡಿ. ಇದು ಕೃಷ್ಣಾನಗರಿಯ ನಗರಸಭೆಯ ಕಾರ್ಯವೈಖರಿ ಹೇಗಿದೆ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿ ಅಂದ್ರೆ ತಪ್ಪಾಗಲಾರದು. ಪ್ರಧಾನಿ ಮೋದಿ ಕನಸಿನ ಸ್ವಚ್ಛ ಭಾರತ ಅಭಿಯಾನಕ್ಕೆ ಬಿಜೆಪಿ ಅಧಿಕಾರ ಹೊಂದಿರುವ ಉಡುಪಿ ನಗರಸಭೆಯ ಕೊಡುಗೆ ಇದು. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಕಂಡಿರುವಂತಹ ಉಡುಪಿ ಸದ್ಯ ಪ್ರವಾಸಿ ತಾಣವಾಗಿದೆ. ಕೃಷ್ಣ ಭಕ್ತರು ಸೇರಿದಂತೆ ಸಾವಿರಾರು ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ. ಆದ್ರೆ ಉಡುಪಿ ಮಠದ ಹಿಂಭಾಗದಿಂದಲೇ ಈ ರೀತಿಯಾಗಿ ತ್ಯಾಜ್ಯಗಳು ಇಂದ್ರಾಣಿ ನದಿಯ ಒಡಲು ಸೇರುತ್ತಿದೆ. ಮಠದ ಗೆಸ್ಟ್ ಹೌಸ್ಗಳು ಸೇರಿದಂತೆ ನಗರದಲ್ಲಿರುವ ಪ್ರತಿಷ್ಠಿತ ವಸತಿ ಗೃಹಗಳ ತ್ಯಾಜ್ಯಗಳು ಈ ರೀತಿಯಾಗಿ ನೇರ ಇಂದ್ರಾಣಿ ನದಿ ಸೇರುತ್ತಿರುವುದು ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿದೆ.
ನಮ್ಮ ಇಂದ್ರಾಣಿ ನದಿ ಅಂತ ಹೇಳ್ತಾರೆ, ನದಿಯ ಜೊತೆಗೆ ನಮ್ಮ ನೇರಳೆಕಟ್ಟೆ ತೋಡು ಸೇರ್ತದೆ. ಅದರ ಜೊತೆಗೆ ಬಹುಶಃ ನಾವು ಕೃಷ್ಣ ಮಠದ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ, ಯಾಕೆಂದರೆ ಕೃಷ್ಣ ಮಠದ ವಸತಿ ಸಮುಚ್ಚಯ ಇದೆ, ಅದಕ್ಕಿಂತ ಮೊದಲು ವಸತಿ ಸಮುಚ್ಚಯ ಇದೆ. ಅಲ್ಲಿಂದ ಬರುವಂತಹ ನೀರು ಅದರ ನಂತರ ಕೃಷ್ಣಮಠದಿಂದ ಬರುವ ಅಲ್ಲಿ ಕೂಡ ದೊಡ್ಡ ದೊಡ್ಡ ಮಹಲ್ಗಳಿವೆ. ಆದ ನಂತರ ನೇರಳೆಕಟ್ಟೆ ಸೇರ್ತವೆ, ಕಲ್ಸಂಕ ಬರ್ತದೆ, ಇಲ್ಲಿ ಕೂಡ ದೊಡ್ಡ ದೊಡ್ಡ ಮಹಲ್ಗಳು ಇವೆ. ಆದ ನಂತರ ನೇರಳೆಕಟ್ಟೆಯಿಂದ service bus stand, city bus ಸ್ಟ್ಯಾಂಡ್ನ ಎಲ್ಲ ತ್ಯಾಜ್ಯಗಳು ಕೂಡ ನೇರಳೆಕಟ್ಟೆಯಲ್ಲಿ ಒಂದು ತಡೆದಂಡೆ ಕೂಡ ಇದೆ. ಮುಂದೆ ಈ ಹಿಂದೆ ನಾವು ಅಲ್ಲಿ ಒಂದು ಮೂವತ್ತು ವರ್ಷದ ಹಿಂದೆ ನಾವು ಅಲ್ಲಿ ಆ ನೀರಿನಲ್ಲಿ ಆಡಿದವರು. ಬಹುಶಃ ಈಗ ನೋಡುವಾಗ ಇಷ್ಟೊಂದು ಕಶ್ಮಲ ಮತ್ತು ಬೆಳೀತದೆ ಅಂತ ಹೇಳಿದರೆ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಈಗ ನೇರವಾಗಿ ಈಗ ದೊಡ್ಡ ದೊಡ್ಡ ಕಟ್ಟಡಗಳು ಆ ಗದ್ದೆಯ ಪ್ರದೇಶದಲ್ಲಿ ಕೂಡ ಆದರೂ ಕೂಡ ನೇರವಾಗಿ ಈ ತೋಡಿಗೆ ಬಿಡ್ತಾ ಇದ್ದಾರೆ ನೇರಳೆಕಟ್ಟೆ ತೋಡು. ಇದು ಮುಂದೆ ಸಾಗಿ ಕಲ್ಮಾಡಿ ನಂತರ ಸಮುದ್ರ ಸೇರ್ತದೆ.
ಉಡುಪಿ ಮತ್ತು ಕಲ್ಮಾಡಿ ನಡುವೆ ಹರಿಯುವ ಕಾಲುವೆಯ ನೀರು ಸದ್ಯ ಸಂಪೂರ್ಣ ಕಲುಷಿತವಾಗಿದ್ರೂ ನಗರಸಭೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಪ್ಲಾಸ್ಟಿಕ್ ಬಾಟಲಿ, ಪ್ಲೇಟ್ ಸೇರಿದಂತೆ ವಸತಿ ಗೃಹಗಳ ವೇಸ್ಟ್ ನೀರುಗಳು ಈ ಕಾಲುವೆ ಮೂಲಕ ಇಂದ್ರಾಣಿ ನದಿಗೆ ಸೇರುತ್ತಿದೆ. ಹೀಗಾಗಿ ಕಲ್ಮಾಡಿ ಸೇರಿದಂತೆ ನದಿ ಪಾತ್ರದಲ್ಲಿ ಬದುಕುವ ಜನರಿಗೆ ರೋಗಗಳ ಉಚಿತ ಕೊಡುಗೆಯನ್ನ ನಗರಸಭೆ ನೀಡುತ್ತಿದೆ. ನಗರೋತ್ಥಾನ ಯೋಜನೆಯಲ್ಲಿ ಕೋಟಿ ಕೋಟಿ ಹಣ ಬಂದಿದ್ದರೂ ನಗರಸಭೆ ನಗರದ ಸ್ವಚ್ಛತೆಗೆ ಗಮನ ಹರಿಸಿಲ್ಲ. ನದಿ ಸೇರುವ ತ್ಯಾಜ್ಯವನ್ನ ಸಂಸ್ಕರಿಸಿ ನದಿಗೆ ಬಿಡುವ ಬಗ್ಗೆ ಒಂದು ಯೋಜನೆಯನ್ನೂ ತಯಾರಿಸಿಲ್ಲ. ಹೀಗಾಗಿ ಇಂದ್ರಾಣಿ ನದಿ ಮೂಲಕ ಸಮುದ್ರ ಸೇರುತ್ತಿರುವ ತ್ಯಾಜ್ಯ ನೀರಿನಿಂದ ಮತ್ಸ್ಯ ಸಂಕುಲಕ್ಕೂ ಹಾನಿಯಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ.
ಮುಂದೆ ಆ ನೀರು ಚಲಿಸಿ ಎಲ್ಲಿ ಹೋಗ್ತದೆ ಅಂತ ಹೇಳಿದರೆ ನಮ್ಮ ಕಲ್ಮಾಡಿ ಭಾಗವಾಗಿ, ಆ ಸೇತುವೆ ಭಾಗವಾಗಿ ಸಮುದ್ರ ಸೇರ್ತದೆ. ಜಲಚರಗಳಿಗೆ ತುಂಬ ಮುಂದಿನ ದಿನಗಳಲ್ಲಿ ಕಂಟಕ ಆಗುವುದು ಸಹಜ. ಯಾಕಂದರೆ ಇಲ್ಲಿ ನಾನು ಈ ಹಿಂದೆ ಖಾಸಗಿ ಒಂದು ಡ್ರೈನೇಜ್ ಮಣಿಪಾಲದಲ್ಲಿದ್ದಾಗ ಅವರು ಕೂಡ ನಿರ್ವಹಣೆ ಇಲ್ಲದೆ ಈ ಥರ ಬಿಟ್ಟಿದ್ದವು. ಮ ಮ ಇಲ್ಲಿ ಮಣಿಪಾಲದ ಆಸುಪಾಸಿನಲ್ಲಿ ಮೀನುಗಳು ಸತ್ತಿತ್ತು. ಇಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಗಂಡಾಂತರ ಇದೇ ಇದೆ. ಯಾಕಂತ ಹೇಳಿದರೆ ಎಲ್ಲರೂ ಕೂಡ ಎಲ್ಲ ಕೂಡ ಎಲ್ಲರೂ ವಸತಿ ಸಮುದಾಯದಲ್ಲಿ ಪಿಟ್ಗಳಿದ್ದರೂ ಕೂಡ ಅದನ್ನು ಯಾರು ಕೂಡ ರೀಸೈಕ್ಲಿಂಗ್ ಮಾಡದೆ ಅಥವಾ ಯಾ ಅದಕ್ಕೆ ಕೆಲವೊಂದು ಮಾನದಂಡಗಳಿದೆ, ಅದನ್ನು ಯಾವುದೇ ಗಾಳಿಗೆ ತೂರಿ, ನಿಯಮಗಳನ್ನು ಗಾಳಿ ತೂರಿ ನೇರವಾಗಿ ನೇರಳಕಟ್ಟೆಗೆ ತೋಡಿಗೆ ಬಿಡ್ತಾ ಇದ್ದಾರೆ. ಇಂದ್ರಾಣಿ ನದಿ ಎಂಬುದು ಈಗ ನಮಗೆ ಕಪ್ಪು ವರ್ಣಕ್ಕೆ ತಿರುಗಿದ್ದು ಭಾಳ ಬೇಸರದ ಸಂಗತಿ.
ಈ ಹಿಂದೆ ನಿಟ್ಟೂರಿನಲ್ಲಿ ತ್ಯಾಜ್ಯ ನೀರಿನ ಶುದ್ಧೀಕರಣ ಘಟಕ ಇತ್ತಾದ್ರೂ ಅದು ಹಾಳಾದ ಮೇಲೆ ದುರಸ್ತಿ ಮಾಡಿಲ್ಲ. ಹೀಗಾಗಿ ತೋಡುಗಳಲ್ಲಿ ಹರಿದು ಬರುವ ತ್ಯಾಜ್ಯ ನೀರು ನದಿಯ ಮೂಲಕ ಸಮುದ್ರ ಸೇರುತ್ತಿದೆ. ಆದರೆ ಇದೇ ತ್ಯಾಜ್ಯದಿಂದಾಗಿ ಪರಿಸರದಲ್ಲಿ ವಾಸನೆಯ ಜೊತೆಗೆ ಸೊಳ್ಳೆಗಳು ಹೆಚ್ಚಾಗಿ ಹಲವು ರೋಗಗಳಿಗೆ ಆಹ್ವಾನ ನೀಡುತ್ತಿದೆ. ಹೀಗಾಗಿ ನಗರಸಭೆಯ ಅಧಿಕಾರಿಗಳು ಹಾಗೂ ಪ್ರತಿನಿಧಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಈ ಅವ್ಯವಸ್ಥೆಗೆ ಶಾಶ್ವತ ಪರಿಹಾರ ರೂಪಿಸಲಿ ಅನ್ನೋದು ಸ್ಥಳೀಯರ ಆಗ್ರಹ. Pramod Suvarna, Namma Kudla twenty four into seven, Udupi.